ನಮಸ್ಕಾರ. ಒಬ್ಬ ಉತ್ತಮ ಶಿಕ್ಷಕನ ಒಂದು ದೊಡ್ಡ ಗುಣ ಏನಂದ್ರ, ವಿದ್ಯಾರ್ಥಿಯ ನಂಬಿಕೆಯನ್ನ ಗಳಿಸುವವರೆಗೂ ವಿದ್ಯಾರ್ಥಿಯ ಮೇಲೆ ಆತನ ನಂಬಿಕೆ ಇರ್ತದೆ. ವಿದ್ಯಾರ್ಥಿ ಶಿಕ್ಷಕನ ಮೇಲೆ ನಂಬಿಕೆ ಇರಲ್ಲ, ಆದ್ರೆ ಶಿಕ್ಷಕಗೆ ನಂಬಿಕೆ ಇರ್ತದೆ ವಿದ್ಯಾರ್ಥಿಯ ಮೇಲೆ. ಮುಂದೆ ನನ್ನನ್ನು ನಂಬೇ ನಂಬ್ತಾನ ಅಂತೇಳಿ. ಆತನ ನಂಬಿಕೆ ಗಳಿಸಿಕೊಳ್ಳುವ ಒಂದು ಅಚಲವಾದ ಆತ್ಮವಿಶ್ವಾಸ ಆ ಶಿಕ್ಷಕನಲ್ಲಿದ್ದಾಗ ಮಾತ್ರ ಆತ ಆದರ್ಶ ಶಿಕ್ಷಕ ಆಗ್ತಾನ. ಒಬ್ಬ ಉತ್ತಮ ಶಿಕ್ಷಕ ಆಗ್ಬೇಕಂದ್ರೆ ವಿದ್ಯಾರ್ಥಿಯ ನಂಬಿಕೆಯನ್ನ ಗಳಿಸಿಕೊಳ್ಳುವ ಆತ್ಮವಿಶ್ವಾಸ ಶಿಕ್ಷಕನಲ್ಲಿ ಇರಬೇಕು ಮತ್ತು ವಿದ್ಯಾರ್ಥಿ ಮೇಲೆ ಆತ ನಂಬಿಕೆಯನ್ನ ಇಡಬೇಕು. ಇದು ಬಹಳ ಮುಖ್ಯ. ಆಗ ಮಾತ್ರ ಕಲಿಸಲು ಸಾಧ್ಯವಾಯ್ತು, ಇಲ್ಲಂದ್ರೆ ಇಲ್ಲ. ಎಲ್ಲಿವರೆಗೂ ಶಿಷ್ಯ ಗುರುವಿನನ್ನ ನಂಬುವುದಿಲ್ಲವೋ ಅಲ್ಲಿವರೆಗೂ ಗುರುವಿನಿಂದ ಶಿಷ್ಯನಿಗೆ ಏನು ಕಲ್ಸಕ್ ಸಾಧ್ಯನೇ ಇಲ್ಲ. ಯಾಕಂದ್ರ ಶಿಷ್ಯ ಬಾಗಲ ಹಾಕೊಂಡು ಕುಂತ್ ಬಿಟ್ಟಿರ್ತಾನ. ಆತನ ಮನಸ್ಸಿನೊಳಗೆ ಹೆಜ್ಜೆ ಶಿಕ್ಷಕನಿಗೆ ಆಗ್ಲಿ ಗುರುವಿಗೆ ಆಗ್ಲಿ ಸಾಧ್ಯ ಆಗುವುದಿಲ್ಲ. ಆತ ಆತನಲ್ಲಿ ಪ್ರವೇಶಿಸದೆ ಆತನಲ್ಲಿ ಏನೂ ಬಿತ್ತಲಕ್ಕೂ ಸಾಧ್ಯ ಇಲ್ಲ. ವಿದ್ಯೆಯ ಬೀಜಗಳನ್ನ, ಜ್ಞಾನದ ಬೀಜಗಳನ್ನ ಆ ವಿದ್ಯಾರ್ಥಿಯಲ್ಲಿ ಬಿತ್ತಬೇಕು ಅಂತಂದ್ರೆ, ಶಿಷ್ಯನಲ್ಲಿ ಬಿತ್ತಬೇಕು ಅಂದ್ರೆ ಗುರುವಾದವನು ವಿದ್ಯಾರ್ಥಿಯ ಮನಸ್ಸಿನಲ್ಲಿ ಸ್ಥಾನವನ್ನ ಪಡೆದುಕೊಂಡಿರ್ಬೇಕು. ಆ ವಿದ್ಯಾರ್ಥಿಯ ಮನಸ್ಸಿನಲ್ಲಿ ಸ್ಥಾನ ಪಡ್ಕೊಳ್ಬೇಕು ಅಂತಂದ್ರ ಆತನ ವಿದ್ಯಾರ್ಥಿಯಲ್ಲಿ, ಶಿಷ್ಯನಲ್ಲಿ ಅಚಲವಾದ ವಿಶ್ವಾಸವನ್ನು ಇಡಬೇಕಾಗ್ತದೆ. ಆ ವಿಶ್ವಾಸ ಇಟ್ಟಾಗೆ ಮಾತ್ರ ಆತ ಆ ಶಿಷ್ಯನ ಮನಸ್ಸಿನಲ್ಲಿ ಪ್ರವೇಶಿಸ್ಲಿಕ್ಕೆ ಸಾಧ್ಯ ಆಗ್ತದ. ಆಗ ಆತ ಏನ್ ಬೋಧನೆ ಮಾಡಿರೋನು ಅವನ ಮನಸ್ಸಿನ ಉಳಿತು. ಇಲ್ಲ ಅಂದ್ರೆ ಇಲ್ಲ. ಅಲ್ಲಿವರೆಗೂ ಬೋರ್ಕಲ್ಲ ಮೇಲೆ ಮಳೆ ಸುರಿದಂತೆ ಏನೂ ಇಲ್ಲ, ವ್ಯರ್ಥ. ಕೋಣನ ಮುಂದೆ ಕಿನ್ನರಿ ಬಾರಿಸಿದಂತೆ ಇವು ಆಗ್ಬೇಕು. ಅದಕ್ಕಾಗಿ ಒಬ್ಬ ಆದರ್ಶ ಅಥವಾ ಉತ್ತಮವಾದ ಶಿಕ್ಷಕ ಅಥವಾ ಗುರು ಅಂದ್ರೆ ಶಿಷ್ಯನನ್ನ ನಂಬುವುದು, ಶಿಷ್ಯನ ಮೇಲೆ ಅಪಾರವಾದ ನಂಬಿಕೆ ಇರ್ತದ ಆತನಿಗೆ. ಮತ್ ತನ್ನ ಮೇಲೆ ತನಗೆ ಅಪಾರವಾದ ನಂಬಿಕೆ ಇರ್ತದೆ. ಏನಂದ್ರೆ ಶಿಷ್ಯನ ಮನಸ್ಸಿನಲ್ಲಿ ನಾನೊಂದು ಜಾಗ ಪಡಿತೇನೆ, ಅಷ್ಟು ಅರ್ಹತೆ ನನಗದ, ನನ್ನ ಬೋಧನೆಗೆ ಅಷ್ಟು ಶಕ್ತಿ ಅದ, ನನ್ನ ವ್ಯಕ್ತಿತ್ವಕ್ಕೆ ಅಷ್ಟು ಶಕ್ತಿ ಅದ ಅಂತ ಆತನಲ್ಲಿ ಆತ ಆತ್ಮವಿಶ್ವಾಸ ಇರ್ತದೆ. ಆ ಆತ್ಮವಿಶ್ವಾಸದಿಂದಾಗಿ ಆತ ಶಿಷ್ಯನನ್ನ ನಂಬುತ್ತಾನ, ಶಿಷ್ಯನನ್ನ ಮುಂದೆ ಒಂದಿನ ಗೆಲ್ತಾನ.
ಗೆದ್ದು ಶಿಷ್ಯನಲ್ಲಿ ಏನು ತುಂಬಬೇಕು ಆ ಜ್ಞಾನವನ್ನು ಆತ ತುಂಬುತ್ತಾನ. ಆಗ ಆ ಶಿಷ್ಯ ಉತ್ತಮ ವ್ಯಕ್ತಿ ಆಗ್ತಾನ. ಒಬ್ಬ ಉತ್ತಮ ವ್ಯಕ್ತಿತ್ವ ರೂಪಿಸ್ಲಿಕ್ಕೆ ಗುರುವಿನ ಪಾತ್ರ ಬಹಳ ಮಹತ್ವ ಅದ. ಜ್ಞಾನವನ್ನು ಧಾರೆ ಎರೆಯಲಿಕ್ಕೆ ಗುರುವಿನ ಪಾತ್ರ ಬಹಳ ಮುಖ್ಯ ಅದ. ಅಲ್ಲಿ ಗುರುವಿನಲ್ಲಿ ತಾಳ್ಮೆ ಬೇಕು, ಹುಸಿ ಕೋಪ ಬೇಕು. ಯಾಕಂದ್ರೆ ಶಿಷ್ಯ ಮಾತು ಕೇಳಿಲ್ಲ ಅಂದ್ರೆ ಬೆದರ್ಸ್ಬೇಕಾಗ್ತದ, ಹುಸಿ ಕೋಪ ತೋರ್ಸ್ಲೇಬೇಕಾಗ್ತದ, ಗದರ್ಸ್ಬೇಕಾಗ್ತದ, ಬೆದರ್ಸ್ಬೇಕಾಗ್ತದ. ಸಾಮ ದಂಡ ಇವೆಲ್ಲ ಮಾರ್ಗಗಳನ್ನ ಅನುಸರಿಸಿ ಶಿಷ್ಯನ ಮನಸ್ಸನ್ನ ಗೆಲ್ಬೇಕು. ಮತ್ತ ಬರೇ ಬೈಯೋದು, ಬರೇ ಒಗೆಯೋದು, ಬರೇ ತೆಗಳೋದು, ಬರೇ ನೆಗೆಟಿವ್ ಹೇಳ್ತಾ ಶಿಷ್ಯನನ್ನ ಕುಗ್ಗಿಸುವುದು ಆದರ್ಶ ಶಿಕ್ಷಕನ ಗುಣ ಅಲ್ಲ. ಅಲ್ಲಲ್ಲಿ ಬಳಸ್ಕೊಂಡಿರ್ತಾನ ಅಷ್ಟೇ ಆತ. ಆದ್ರೆ ಅದೇ ಪ್ರಧಾನ ಆಗೋದಿಲ್ಲ. ಪ್ರಧಾನ ಏನಿರ್ತದಂದ್ರೆ ಆತನಡಿಗೆ ಪ್ರೀತಿ, ಆತನಡಿಗೆ ಒಂದು ಅನುಕಂಪ, ಆತನಡಿಗೆ ಒಂದು ಮಮತೆ ಈತನ ಗುರುವಿನ ಮನಸ್ಸಿನಲ್ಲಿ ಇರ್ತದೆ. ನಮ್ಮ ಮನಸ್ಸಿನ ಮಮತೆ ಇತ್ತು, ನಾವು ಎಷ್ಟೇ ಗದರ್ಸ್ಲಿ ಗದರ್ಸ್ಲಿ ಆ ಮಗುವಿಗೆ ಅರ್ಥ ಆಗ್ತದ, ಅಲ್ಲಿ ಗೊತ್ತಾಗ್ತದ. ತಾಯಿ ಮಗುವನ್ನ ಎಂದೂ ಹೊಡೆಯೋದಿಲ್ಲ, ಬೈಯೋದಿಲ್ಲ ಅಂತಲ್ಲ. ತಾಯಿ ಮಗುವಿಗೆ ಆ ಜೀವನದಾಗ ಎಷ್ಟ್ ಸಾರಿ ಹೊಡಿತಾವೋ ಎಷ್ಟ್ ಸಾರಿ ಬೈತಾವೋ ಗೊತ್ತಿಲ್ಲ, ಆದ್ರೆ ಮಗುವಿಗೆ ಅರ್ಥ ಆಗ್ತದ ತಾಯಿಯ ಬೈಗುಳ ಮತ್ತು ಆ ತಾಯಿಯ ಪೆಟ್ಟುಗಳು ಅರ್ಥ ಮಾಡ್ಕೊ. ಅದ್ರೊಳಗೂ ಒಂದು ಮಮತೆ ಅದ, ಅದ್ರೊಳಗೂ ಒಂದು ಪ್ರೀತಿ ಅದ ಅನ್ನೋದು ಮಗುವಿಗೆ ಹೆಂಗ ಅರ್ಥ ಆಗ್ತದ. ಹಂಗ ಗುರುವಿನ ಪೆಟ್ಟುಗಳಲ್ಲಿ, ಗುರುವಿನ ಬೈಗುಳಗಳಲ್ಲಿ ಕೂಡ ಒಂದು ಮಮತೆ ಯಾವಾಗ ಇರ್ತದ ಅಂದ್ರ, ಗುರುವು ಶಿಷ್ಯನನ್ನ ಸಂಪೂರ್ಣವಾಗಿ ನಂಬಿ ಮತ್ತು ಶಿಷ್ಯನ ಏಳಿಗೆಯನ್ನ ಬಯಸಿ ಕೆಲಸ ಮಾಡಕತ್ತಾಗ. ಎಲ್ಲ ಅಲ್ಲಿವರೆಗೂ ನಾವು ಶಿಷ್ಯನನ್ನು ನಂಬದೆ ನಂಬಲ್ಲಿದ್ದೇ ಬರೇ ಕೊಡಕ್ ಹೋದೇವಂತಂದ್ರೆ ಯಾರೂ ತಗೋಲ್ಲ. ಅದು ಮೃದುವಾದ ಮನಸ್ಸು, ಹದವಾಗಿರುವ ಭೂಮಿ ಅದು. ಅಲ್ಲಿ ಎಚ್ಚರಿಕೆಯಿಂದ ನಾವು ನಡಿಬೇಕು, ಬಿತ್ತಬೇಕು. ಆ ಭೂಮಿಯ ಮೇಲೆ ತಪ್ಪಾದ ಹೆಜ್ಜೆ ಇಟ್ಟು ನಾವು ಗುರ್ತು ಬಿಡಿಸ್ತೀವಿ ಅಂದ್ರೆ ಆ ವಿದ್ಯಾರ್ಥಿ ಸಾಯೋವರೆಗೂ ನಮ್ಮ ನೆನಪು ತಪ್ಪಾಗೇ ಇರುತ್ತೆ. ಒಬ್ಬ ಗುರುವಾದವನು, ಶಿಕ್ಷಕನಾದವನು ವಿದ್ಯಾರ್ಥಿ ಮನಸ್ಸಿನಲ್ಲಿ ಮೃದುವಾದ ಹೆಜ್ಜೆಯನ್ನು ಇಡುವುದನ್ನು ಕಲಿದು. ಮೃದುವಾದ ಹೆಜ್ಜೆ ಹೆಂಗಿರ್ಬೇಕಂದ್ರೆ ಮಾತಿನ ಮೂಲಕ ಗೆಲ್ಬೇಕಾಗ್ತದ, ತನ್ನ ಜ್ಞಾನದ ಮೂಲಕ ಗೆಲ್ಬೇಕಾಗ್ತದ, ತನ್ನ ಬೋಧನೆಯನ್ನು ಆಕರ್ಷಕವಾಗಿ ಮಾಡಿಕೊಂಡು ಅವನ ನಂಬಿಕೆಯನ್ನು ಗಳಿಸ್ಬೇಕಾಗ್ತದ. ಆತನ ನಂಬಿಕೆ ಗಳಿಸಿದ ನಂತರನೇ ಈತನ ನಿಜವಾದ ಬೋಧನೆ ಶುರುವಾಗೋದು.
ಅಲ್ಲಿವರೆಗೂ ಏನ್ ಬೋಧನೆ ಮಾಡಿದ್ರು ಅದು ವ್ಯರ್ಥ, ಅವನ ಮನಸ್ಸಿಗೆ ಮುಟ್ಟುವುದಿಲ್ಲ. ಇನ್ನು ಕೆಲವೊಬ್ಬರು ಶಿಷ್ಯರಿರ್ತಾರ, ಜಾಣರಿರ್ತಾರ, ಅವ್ರು ಸುಮ್ ಗ್ರಹಿಸ್ತಾರ, ಗುರುವಿಗನ ಅಷ್ಟು ಗಮನ ಕೊಡಲ್ಲ. ನಿಜವಾದ ಗುರು ಯಾವ ಶಿಷ್ಯ ಹಿಂದುಳಿದಿರ್ತಾನಲ್ಲ ಕಲಿಕೆಯಲ್ಲಿ, ಅಂಥವನನ್ನ ಮುಂದಕ್ಕೆ ತೊಗೊಂಬರ್ತಾನ. ಇವು ಹುಷಾರಿದ್ದಕ್ಕೆ ಎಷ್ಟು ಬೇಕಷ್ಟು ಕೊಟ್ಟು ಕಳಿಸ್ಬಿಡ್ತಾನ. ಅವು ಅಷ್ಟಿಂದ ಅವು ದಷ್ಟ ಪುಷ್ಟವಾಗಿ ಅವು ಮುಂದಕ್ಕೆ ಹೋಗ್ಬಿಡ್ತಾವ. ಯಾವುದು ಇಲ್ಲಿ ದುರ್ಬಲ ಅದ, ಅದಕ್ಕೆ ಕಡೆಗೆ ಗಮನ ಕೊಟ್ಟು ಅದನ್ನ ಸಬಲ ಮಾಡುವತ್ತ ಆತ ಗಮನ ಹರಿಸ್ತಾನ. ಗಮನ ಹರಿಸುವ ಸಂದರ್ಭದಲ್ಲಿ ಆತನಲ್ಲಿ ತುಂಬಾ ತಾಳ್ಮೆ ಇರ್ತದೆ ಮತ್ತು ಅಪಾರವಾದ ನಂಬಿಕೆ ಇರ್ತದೆ ಶಿಷ್ಯನ ಮೇಲೆ. ಆ ತಾಳ್ಮೆ ಮತ್ತು ನಂಬಿಕೆ ಇವೆರಡೂ ಆಧಾರವಾಗಿಟ್ಕೊಂಡು ತನ್ನ ಜ್ಞಾನದ ಬುತ್ತಿಯನ್ನ ಶಿಷ್ಯನದ್ರ ಬಿಚ್ಚಿಡ್ತಾನ. ಮತ್ತು ಅದರ ಒಳಗ ಉತ್ತಮ ಜ್ಞಾನಕ್ಕಿತ್ತು ಅಂದ್ರೆ ಆ ಬುತ್ತಿ ಶಿಷ್ಯನಿಗೆ ಸೊಗಸು ಅನ್ನಿಸ್ತದ. ಉತ್ತಮವಾದ ಜ್ಞಾನ ಶಿಕ್ಷಕನಲ್ಲಿ ಇಲ್ಲ ಅಂತಂದ್ರೆ ಆ ಬುತ್ತಿ ಅವನಿಗೆ ಇಷ್ಟ ಆಗೋದಿಲ್ಲ. ಕೆಲವೊಬ್ರು ಬರೀ ಜ್ಞಾನ ಗಳಿಸಿರ್ತಾರೆ, ಹೇಳುವ ಕಲೆ ಇರಲ್ಲ. ಆ ಹೇಳುವ ಕಲೆಯನ್ನು, ಕಲಿಸುವ ಕಲೆಯನ್ನು ಕೂಡ ಕಲಿಬೇಕಾಗ್ತದ ಶಿಕ್ಷಕ. ಬರೀ ನಮ್ಮಷ್ಟಕ್ಕೆ ನಾವು ಜ್ಞಾನ ಗಳಿಸಿದ್ರೆ ಮುಖ್ಯ ಅಲ್ಲ, ಶಿಷ್ಯನ ಮಟ್ಟಕ್ಕೆ ತೆಗೆದುಕೊಂಡು ಹೋಗಿ ತಲುಪಿಸುವ ಒಂದು ಕಲೆಯನ್ನು ನಾವು ಕಲ್ತಾಗ ಮಾತ್ರ ಅಲ್ಲಿ ಸಾರ್ಥಕ ಶಿಕ್ಷಕ, ಸಾರ್ಥಕ ಗುರು ಆಗ್ತಾನೆ, ಇಲ್ಲಂದ್ರೆ ಇಲ್ಲ. ಧನ್ಯವಾದಗಳು.